ಹಾಯ್ ಫ್ರೆಂಡ್ಸ್, ಎಲ್ರಿಗೂ AASHVI InspireVLOGಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಚಾಂದಿನಿ. ತುಂಬ ದಿನ ಆದಮೇಲೆ ಲಾಗ್ಸ್ ಮಾಡ್ತಾಯಿದ್ದೀನಿ. ಕೆಲಸದ ಒತ್ತಡ, ಬ್ಯುಸಿ ಇದ್ದಿದ್ದರಿಂದ ನನಗೆ ಲಾಗ್ಸ್ ಮಾಡೋಕ್ಕೆ ಆಗ್ತಾಯಿಲ್ಲ. ನಾವಿವತ್ತು ಗದ್ದೆ ಕುಯ್ಯೋದು ಅಂದರೆ ಭತ್ತ ಎಲ್ಲ ಆಗಿದೆ, ಸೊ ಹಾಗಾಗಿ ಇವತ್ತು ಗದ್ದೆ ಕುಯ್ತಾ ಇದ್ದೀವಿ. ಈ ಬಾರಿ ನಾವು ಗದ್ದೆನ ಮಿಷಿನಲ್ಲಿ ಕುಯ್ಸೋಕ್ಕಾಗಲಿಲ್ಲ, ಯಾಕಂತಂದರೆ ಪೈರು ತುಂಬ ಉದ್ದ ಬಂದಿದ್ದರಿಂದ ಮತ್ತು ಮಳೆ ಕೂಡ ಜಾಸ್ತಿ ಆಗಿದ್ದರಿಂದ ಗದ್ದೆಯಲ್ಲಿ ನೀರು ಹೋಗಿರಲಿಲ್ಲ ಮತ್ತು ಪೈರೆಲ್ಲ ಬಿದ್ದೋಗಿತ್ತು. ಹಾಗಾಗಿ ಮಿಷಿನಲ್ಲಿ ಕುಯ್ಸೋಕ್ಕಾಗಲಿಲ್ಲ. ಲೇಬರ್ಗೆ ಹೇಳಿದ್ರೆ ಅವರು ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತಲೇ ಇದ್ದರು, ಅವ್ರು ಬರಲೇ ಇಲ್ಲ. ಸೊ ಹಾಗಾಗಿ ನಾನು, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಇನ್ನೊಬ್ಬರು ಅಣ್ಣ ಬಂದಿದ್ದರು ಕೆಲಸಕ್ಕೆ, ಅವರು ಸೇರಿಕೊಂಡು ಫುಲ್ಲೆಲ್ಲ ಗದ್ದೆ ಕುಯ್ಯೋದನ್ನು ಮಾಡಿದ್ವಿ. ಇವತ್ತು ಗದ್ದೆ ಕೆಲಸಕ್ಕೆಲ್ಲ ಜನ ಯಾರೂ ಬರೋದಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಆ ಬಿಸಿಲಲ್ಲಿ ಮತ್ತು ಇದು ಗದ್ದೆ ಎಲ್ಲ ಪೈರು ಬಿದ್ದೋಗಿರೋದ್ರಿಂದ ಇದು ಸ್ವಲ್ಪ ಕಷ್ಟ ಆಗುತ್ತೆ ಕೆಲಸ ಅಂದ್ಕೊಂಡು ಯಾರೂ ಬರೋದಕ್ಕೂ ಇಷ್ಟಪಡಲ್ಲ. ಸೊ ಅಷ್ಟರಲ್ಲಿ ಕುಡಿಯೋದಕ್ಕೆ ನೀರು ಕೂಡ ಖಾಲಿಯಾಗಿತ್ತು, ಊಟ ಟೈಮು ಆಗಿತ್ತು. ಮನೆಗೆ ಹೋಗ್ಬಿಟ್ಟು ಊಟ ತೊಗೊಂಡು ನೀರೆಲ್ಲ ತೊಗೊಂಡು ಬರೋಣ ಅಂತ ಹೋಗ್ತಾಯಿದ್ದೀನಿ. ಒಂದು ಒಂದೂವರೆ ಎಕರೆ ಗದ್ದೆನ ಕುಯ್ಯೋದಕ್ಕೆ ಕಂಪ್ಲೀಟಾಗಿ ಆರು ದಿನ ಆಯಿತು. ಮೂರು ಜನ ಕುಯ್ಯೋದಕ್ಕೆ, ಅಂದರೆ ಪೈರೆಲ್ಲ ಬಿದ್ದೋಗಿತ್ತಲ್ಲ, ಸೊ ಹಾಗಾಗಿ ಇದು ಮೂರು ದಿನ ಟೈಮ್ ತೊಗೊಂತು ಕಟಾವು ಮಾಡೋದಕ್ಕೆ. ಇವತ್ತಿನ ರೇಟಲ್ಲಿ ಅಕ್ಕಿ ಬೆಲೆ ಎಷ್ಟೇ ಆಗಿದ್ದರೂ, ಭತ್ತದ ಬೆಲೆ ಎಷ್ಟೇ ಆಗಿದ್ದರೂ ಜನಗಳು ಗದ್ದೆನ ಮಾಡೋದಕ್ಕೆ ಹಿಂಜರಿತಾ ಇದ್ದಾರೆ. ಯಾಕಂದರೆ ಗದ್ದೆ ಇವತ್ತಿನ ಇದರಲ್ಲಿ ಗದ್ದೆ ಕೆಲಸ ಮಾಡೋದು, ಗದ್ದೆ ಪೈರು ಬೆಳೆಯೋದು, ಭತ್ತನ ಬೆಳೆಯೋದು ಅಂದ್ಬಿಟ್ರಂತೂ ತುಂಬ ಕಷ್ಟ ಇದೆ. ಯಾಕಂದರೆ ಕೆಲ್ಸಕ್ಕೆ ಜನ ಸಿಗಲ್ಲ. ಅದು ಎಲ್ಲ ಮಿಷಿನರಿಗಳಲ್ಲಿ ಮಾಡೋ ಅಂಥ ಗದ್ದೆಗಳಾದರೆ ಪರವಾಗಿಲ್ಲ, ಈ ತಗ್ಗಿನ ಗದ್ದೆಗಳಲ್ಲೆಲ್ಲ ಕೆಲಸ ಮಾಡೋದು ಅಂದರೆ ತುಂಬ ಕಷ್ಟ ಇವತ್ತಿನ ಕಾಲಕ್ಕೆ. ಇವತ್ತಿನ ಜನ್ರೇಷನಲ್ಲಿ ಯಾರೂ ಕಷ್ಟಪಟ್ಟು ಗದ್ದೆನ ಮಾಡಿ ಸ್ವಂತ ಬೆಳೆದಿದ್ದ ಭತ್ತನ ಬಳಸೋ ಅಂಥ ಮೈಂಡ್ಸೆಟ್ಟು ಯಾರಲ್ಲೂ ಇಲ್ಲ ಇವಾಗ. ಯಾಕಂದರೆ ಪ್ರತಿಯೊಂದು ಕೆಲಸನೂ ಕಷ್ಟ ಇದೆ ಗದ್ದೆದು ಮಾಡೋದಕ್ಕೆ. ಸೊ ಫೈನಲಿ ನಾವು ಗದ್ದೆ ಕಟಾವು ಮಾಡಿ ಮುಗಿಸ್ತೀವಿ. ಇನ್ನು ಇದನ್ನ ಹೊರೆ ಕಟ್ಟಿ ಮನೆ ಹತ್ರಕ್ಕೆ ತೊಗೊಂಡು ಹೋಗೋಷ್ಟರಲ್ಲಿ ಇನ್ನೊಂದು ಮೂರು ದಿನ ಆಗುತ್ತೆ. Thank you.